ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಟಿಕ್ಕಿ. ಆತ್ಮೀಯ ವೀಕ್ಷಕರೇ, ಈಗ ನಾವು ಎಲ್ಲಿದ್ದೇವೆ ಅಂತಂದರೆ ಸಿಂದಗಿಯಿಂದ ಕಲಕೇರಿ ಭಾಗಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂಥ ಪ್ರಮುಖ ರಸ್ತೆಯಲ್ಲಿದ್ದೇವೆ. ಅಂದರೆ ಇದು ಬ್ಯಾಕೋಡ್ ಗ್ರಾಮದ ಒಂದು ಊರಿನ ಒಂದು ನಾವು ರಸ್ತೆಯಲ್ಲಿದ್ದೇವೆ. ಈ ರಸ್ತೆಯ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಈಗ ನೀವು ನನ್ನ ಹಿಂದೆ ನೋಡ್ತಾ ಇರ್ಬೋದು ಇದು ತಗಡುಗಳನ್ನು. ಇವರು ಇಲ್ಲಿ ಯಾಕೆ ಈ ತಗಡುಗಳನ್ನು ಇಟ್ಟಿದ್ದಾರೆ ಅಂತಂದರೆ, ಇಲ್ಲಿ ಬಾವಿ ಇದೆ. ಅಂದರೆ ಬೇರೆ ಒಬ್ಬರ ಜಮೀನಿನ ಒಂದು ಬಾವಿ ಇದೆ ಮತ್ತು ಈ ಬಾವಿ ಕೂಡ ಒಂದು ಪಾಳು ಬಿದ್ದಂಥ ಬಾವಿ. ಇದು ಈ ಒಂದು ಪಾಳು ಬಿದ್ದಂಥ ಬಾವಿ. ಅಂದರೆ ಇಲ್ಲಿ ಒಂದು ಏನು ಇತ್ತಂದರೆ ಇದು ಗೋಡೆ, ತಡೆಗೋಡೆ. ಈ ತಡೆಗೋಡೆ ಕುಸಿದು ಬಿದ್ದಿದೆ. ಹಾಗಾಗಿ ಇದು ಅತ್ಯಂತ ಅಪಾಯಕಾರಿಯಾದಂಥ ರಸ್ತೆ ಹಾಗೂ ಅತ್ಯಂತ ಮತ್ತು ಅಪಘಾತಗಳಿಗೆ ಮತ್ತು ಯಾವುದಾದ್ರೊಂದು ಜೀವವನ್ನು ಬಲಿ ತೆಗೆದುಕೊಳ್ಳುವಂಥ ರಸ್ತೆ ಅಂತೇಳಿ ನಾವು ಇದನ್ನು, ಅಂದರೆ ಬ್ಯಾಕ್ವರ್ಡ್ ಗ್ರಾಮದಲ್ಲಿ ಏನು ನಾವು ದಾಟಬೇಕಾದ್ರೆ ಏನು ಬರ್ತಕ್ಕಂಥ ರಸ್ತೆ ಅಂತೇಳಿ ನಾವೊಂದು ಉದಾಹರಣೆ ಹೇಳ್ಬೋದು. ಅಂದರೆ ಇದು ಹೇಗಾಗಿದೆ ಅಂದರೆ, ಇದು ರಸ್ತೆ ಹೇಗಾಗಿದೆ ಅಂದರೆ ಪೂರ್ತಿ ಕರ್ವಿಂಗಲ್ಲಿದೆ. ಅಂದರೆ ಇದು ಒಂದು ಬರ್ತಕ್ಕಂಥ ರಸ್ತೆಗಳು ಕರ್ವಿಂಗಲ್ಲಿದೆ. ಅಂದರೆ ಈ ಕಡೆಯಿಂದ ಯಾವುದಾದ್ರೂ ವಾಹನ ಬರಲಿ ಅಥವಾ ಆ ಕಡೆಯಿಂದ ಯಾವುದಾದ್ರೂ ವಾಹನ ಬರಲಿ, ಇಲ್ಲಿ ಇದ್ದಂಥ ಏನು ಈ ವಸ್ತು ಚಿತ್ರಣ ಅವರಿಗೆ ಸರಿಯಾಗಿ ಗೋಚರ ಆಗೋದಿಲ್ಲ. ಯಾಕಪ್ಪ ಅಂತಂದರೆ ಸುತ್ತಮುತ್ತ ಅನೇಕ ಕಂಟಿಗಳನ್ನು ಬೆಳೆದಿದೆ. ಹಾಗಾಗಿ ಇವರು ಏನು ಲೋಕೋಪಯೋಗಿ ಇಲಾಖೆಯವರು ಏನು ಮಾಡ್ಬೇಕಂದ್ರೆ ಇಲ್ಲಿ ಕಂಟಿಗಳನ್ನು ತೆರವುಗೊಳಿಸಬೇಕಾಗಿತ್ತು ಮತ್ತು ಈ ಬಾವಿಗಳಿಗೆ ಒಂದು ತಡೆಗೋಡೆಯನ್ನು ಅವರು ನಿರ್ಮಾಣ ಮಾಡಬೇಕಾಗಿತ್ತು. ಈಗ ಈ ಬಾವಿ ಅಂದರೆ ಇವ್ರು ಏನು ಮಾಡಿದ್ದಾರೆ ಅಂತಂದರೆ, ಇಲ್ಲಿ ಇದು ತಗಡಿನ ಒಂದು ತಡೆಗೋಡೆಯನ್ನು ಹಾಕಿದ್ದಾರೆ. ಅಂದರೆ ತಾತ್ಕಾಲಿಕವಾಗಿ ಇದನ್ನು, ಅಂದರೆ ಇದು ತಗಡಿನ ತಡೆಗೋಲು ಯಾರಾದರೂ ಅಂಥದ್ದು ವೆಹಿಕಲ್ಸ್ ಬರಲಿ ಅಥವಾ ಯಾರಾದರೂ ಸಣ್ಣ ಹುಡುಗರು ಬರಲಿ ಅಥವಾ ಏನಾದರೂ ಮಾಡಿದ್ರೆ ಈ ಬಾವಿಯಲ್ಲಿ ಅವರು ಬೀಳುವಂಥ ಅಪಘಾತ ಒಂದು ಆಗುವಂಥ ಸಂಭವ ಇದೆ. ನಾನು ನಿಮಗೆ ಬಾವಿಯ ಚಿತ್ರವನ್ನು ತೋರಿಸ್ತಾ ಇದ್ದೇನೆ. ಇದು ಬಾವಿ ಇತ್ತೀಚೆಗೆ ಸುರಿದ ಮಳೆಯಿಂದ ಆಗಿರ್ಬೋದು ಅಥವಾ ಬಾವಿಯಲ್ಲಿ ನೀರು ಬರ್ತಾ ಇರೋದು ಆಗಿರ್ಬೋದು, ಬಾವಿ ತುಂಬಿದೆ ಮತ್ತು ಇದೊಂದು ಪಾಳು ಬಿದ್ದಂಥ ಬಾವಿ. ಅಂದರೆ ಇದು ಅತ್ಯಂತ ಅಪಾಯಕಾರಿಯಾದಂಥ ಸ್ಥಳ ಇದೆ. ಇದ್ರ ಬಗ್ಗೆ ನಾನು ಒಂದಿಷ್ಟು ಜನ ಸಾರ್ವಜನಿಕರನ್ನ ನಾನು ಮಾತಾಡ್ಸ್ಕೊತ ಹೋಗ್ತಾ ಇದ್ದೀನಿ. ಸರ್ ನಮಸ್ಕಾರ. ಸರ್ ಈ ಬಾವಿ ಬಗ್ಗೆ ಹೇಳಿ.
ನಮಸ್ಕಾರ. ಈ ಬಾವಿ ಈ ರಸ್ತೆಗೆ ಜೀವವನ್ನು ತೆಗೆದುಕೊಳ್ಳುವಂಥ ಒಂದು ಅಪಾಯದ ಸ್ಥಳವಾಗಿದೆ. ಇಲ್ಲಿ ಈ ಬಾವಿಯ ಸಲುವಾಗಿ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಿಗೂ ಮತ್ತು ತಹಸೀಲ್ದಾರಿಗೂ ಮತ್ತು ಲೋಕೋಪಯೋಗಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಈ ಬಾವಿಯ ದುರಸ್ತಿಯ ತಡೆಗೋಡೆ ಕಟ್ಟುವಲ್ಲಿ ಸಂಪೂರ್ಣವಾಗಿ ತಾಲೂಕು ಆಡಳಿತ ವಿಫಲವಾಗಿದೆ. ಇದಕ್ಕೆ ಏನಾದರೂ ಇಲ್ಲಿ ಯಾರಾದರೂ ಸತ್ತರೆ ಇದಕ್ಕೆ ಮಾನ್ಯ ಜನಪ್ರತಿನಿಧಿಗಳು ಮತ್ತು ತಾಲೂಕು ಆಡಳಿತ ನೇರ ಹೊಣೆಯಾಗುತ್ತದೆ. ಯಾಕಪ್ಪ ಅಂತಂದ್ರೆ ಈ ರಸ್ತೆಯಿಂದ ಬೆಂಗಳೂರಿಗೆ ಹೋಗ್ಬೋದು, ಅನೇಕ ಸ್ಕೂಲ್ ಬಸ್ಸುಗಳಿರ್ಬೋದು. ಇಲ್ಲೇ ಕನ್ನಡ ಪ್ರಾಥಮಿಕ ಶಾಲೆ ಬ್ಯಾಕ್ವರ್ಡ್ ಇದೆ. ಇಲ್ಲಿ ಚಿಕ್ಕ ಮಕ್ಕಳು ಸಹ ಈಗ ದಿನಾಲೂ ನೂರಾರು ಮಕ್ಕಳು ಹೋಗೋದು ಬರೋದು ಮಾಡ್ತಾವೆ. ಅಚಾನಕ ಸ್ವಲ್ಪ ತಪ್ಪಿ ಆಯಾ ತಪ್ಪಿ ಬಿದ್ದರೂ ಅವ್ರ ಜೀವಕ್ಕೆ ಅಪಾಯ ಅದ. ಇಂಥದ್ದು ಇವತ್ತು ಅಧಿಕಾರಿಗಳು ಇಂಥ ಒಂದು ದುಸ್ಥಿತಿಯನ್ನು ಕಂಡು ಸಹ ಕಣ್ಣು ಮುಚ್ಚಿ ಕೂಳ್ತದಂದ್ರೆ ಇವರಿಗೆ ಕಣ್ಣು ಅದಾವೋ ಅಥವಾ ಕಿವಿ ಅದಾವೋ ಇಲ್ಲೋ ಅನ್ನುವಂಥದ್ದು ಬಹಳ ಗೋಚರವಾದಂಥ ಒಂದು ಕೆಟ್ಟ ಪರಿಸ್ಥಿತಿ. ಇವರಿಗೆ ತಮ್ಮ ಹೆಂಡರು ಮಕ್ಕಳಿಗೆ ಎಷ್ಟು ಜ್ವಾಕಿ ಮಾಡ್ತಾರೋ ಬಡವ್ರ ಬಗ್ಗೆನೂ ಅಷ್ಟೇ ಕಾಳಜಿ ಇಲ್ಲ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಇದ್ರ ಬಗ್ಗೆ ಬಾವಿ ಬಿದ್ದ ಬಗ್ಗೆ ತಾವು ಯಾರಿಗಾದರೂ ಕಂಪ್ಲೇಂಟ್ಸ್ ಅಥವಾ ದೂರನ್ನು ಕೊಟ್ಟಿದ್ದೀರಿ ಸರ್?
ಕೊಟ್ಟಿದ್ದೀನಿ. ನಾನೇ ಸ್ವಂತ ತಹಸೀಲ್ದಾರಿಗೂ ಕೊಟ್ಟಿದ್ದೀನಿ, ಲೋಕೋಪಯೋಗಿ ಅಧಿಕಾರಿಗಳಿಗೂ ಮಾತನಾಡಿದ್ದೀನಿ. ಲೋಕೋಪಯೋಗಿ ಅಧಿಕಾರಿಗಳು ಶಾಸಕರು ಹೇಳ್ಬೇಕ್ರಿ, ಶಾಸಕರು CM ಬದ್ದಕ್ಕೆ ಹೋಗಿ ರಿಲೀಸು ಫಂಡ್ ಹಾಕಿಸ್ಕೊಂಬಂದ ಬಳಿಕ ಮುಂದಿನ ವರ್ಷ ಕಟ್ಟಮ್ಮು, ಅದನ್ನು ಮುಂದಿನ ವರ್ಷ ಮಾಡಮ್ಮು ಅಂತಾನೆ. ಒಂದು ವೇಳೆ ಮುಂದಿನ ವರ್ಷ ಒಂದು ವರ್ಷ ಬಿಟ್ಟು ಮಾಡಬೇಕಾದ್ರೆ ಇಲ್ಲಿ ಯಾರಾದರೂ ಎಷ್ಟು ಜೀವಗಳು ಹೋಗ್ಬೋದು ಅನ್ನುವಂಥ ಪರಿಜ್ಞಾನವೂ ಅವ್ರಿಗಿಲ್ಲ. ಮಾನ್ಯ ಶಾಸಕರು ಹೋಗಿ ನಾವೊಂದು ಮನವಿಯನ್ನು ಮಾಡ್ಕೋತೀನಿ. ಈ ರಸ್ತೆಯಲ್ಲಿ ಸಂಪೂರ್ಣವಾಗಿ ರಸ್ತೆ ಹದಗೆಟ್ಟಿದೆ ಸಿಂದಗಿಯಿಂದ ಇಲ್ಲಿ ಬರಬೇಕಾದ್ರೆ. ಮತ್ತು ಇಲ್ಲಿ ನೂರಾರು ಜನರು, ನೂರಾರು ಇವತ್ತು ಸಿಂದಗಿ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಸ್ಕೂಲ್ ಬಸ್ಗಳು ಹೋಗ್ತವೆ, ಎಷ್ಟೋ ಚಿಕ್ಕ ಮಕ್ಕಳು ತೊಗೊಂಡು ಸ್ಕೂಲ್ ಬಸ್ ಹೋಗ್ತವೆ. ಅಂಥವು ಏನಾದರೂ ಅಪಘಾತ ಆದ್ರೆ ಆ ಮಕ್ಕಳ ಜೀವಕ್ಕೆ ನೀವೇ ಹೊಣೆಗಾರರಾಗ್ತೀರಿ ಮತ್ತು ಆ ಮುತ್ತು ರತ್ನಗಳಿಗೆ ಸಾವಿಗೆ ನೀವು ಕಾರಣರಾಗ್ತೀರಿ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ವೀಕ್ಷಕರೇ, ಇದಕ್ಕೆ ಸಂಬಂಧಪಟ್ಟಂತೆ ಈ ಇಲಾಖೆ ಅಂದರೆ ಯಾವ ಇಲಾಖೆ ಬರುತ್ತೆ ಅಂದರೆ ಲೋಕೋಪಯೋಗಿ ಇಲಾಖೆ ಬರುತ್ತೆ. ಆ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳನ್ನು ನಾನು ಸಂಪರ್ಕಿಸ್ತಾ ಇದ್ದೇನೆ.
ಹಾ ರೀ ಸಂಘ ಸರ್ ಹೇಳಿ.
ಸರ್, ಇಲ್ಲಿ ಬ್ಯಾಕೋಡ್ ಗ್ರಾಮದಲ್ಲಿ ಏನೋ ಒಂದು ರಸ್ತೆ ಇದೆ ಸರ್. ಅದು ರಸ್ತೆ ಅತ್ಯಂತ ಅಪಾಯಕಾರಿ ರಸ್ತೆ ಸರ್. ಅಂದರೆ ಅದು ಕ್ರಾಸ್ ಅಂದ್ರೆ ಯು ಶೇಖರದ ರಸ್ತೆ ಇದೆ ಸರ್. ಮತ್ತು ಆ ರಸ್ತೆಯ ಮೂಲಿಗಡೆ ಒಂದು ಪಾಳು ಬಿದ್ದ ಬಾವಿ ಇದೆ ಸರ್.
ಹ್ಞೂ ರೀ.
ಆ ಪಾಳು ಬಿದ್ದ ಬಾವಿಯಲ್ಲಿ ಅದೇನು ಗೋಡೆ ಇರ್ತದೆ ಸರ್, ಅದು ಗೋಡೆ ಬಿದ್ದಿದೆ ಸರ್ ಅದು ರೀ. ಮತ್ತು ಅದನ್ನು ಯಾರಾದರೂ ಬಂದು ಅಥವಾ ಈ ಅಪಘಾತ ಆಗೋ ಸಂಭವ ಇರುತ್ತೆ ಮತ್ತು ಯಾರಾದರೂ ಬಾವಿಯಲ್ಲಿ ಬೀಳೋ ಸಂಭವ ಇರುತ್ತೆ ಸರ್.
ಹ್ಞೂ ರೀ.
ಸೊ ಈಗ ನೀವು ತಾತ್ಕಾಲಿಕವಾಗಿ ಇಲ್ಲಿ ಒಂದು ಪತ್ರಸ್ ಒಂದು ಹಾಕಿದ್ರಿ, ಬಟ್ ಅದು ಪತ್ರಸು ಅಷ್ಟು ಇದು ಇಲ್ಲ ಸರ್, ಅಂದರೆ ಅಷ್ಟು ಗಟ್ಟಿ ಮುಟ್ಟಾಗಿಲ್ಲ, ದುರಸ್ತಿನ ಇಲ್ಲ ಸರ್. ಇದ್ರ ಬಗ್ಗೆ ತಮ್ಮ ಇಲಾಖೆಯಿಂದ ಏನು ಕಾರ್ಯ ಮಾಡ್ಬೋದು ಸರ್?
ಸರ್, ಈಗ ಅದು ಅತಿ ಮಳೆ ಆಗಿರೋದ್ರಿಂದ ಅತಿವೃಷ್ಟಿ ಏನಾಯ್ತಲ್ಲ ಈಗ ಕಳೆದ ಒಂದು 15 ದಿವಸದಿಂದ, ಆ ಒಂದು ಮೂಮೆಂಟ್ ಅಲ್ಲಿ ಮಳೆ ಜಾಸ್ತಿ, ಅದು ಹಳಿ ಬಾವಿ ಇದ್ದಂಗೆ ಕಾಣ್ತದೆ ಸರ್.
ಹಾಂ ರೀ.
ಮೊದಲಿಂದ ಕೂಡ ಬಾವಿ ಇದೆ, ಅದು ಹಳಿದ ಬಾವಿ.
ಹಾಂ ಸರ್.
ಹಂಗಾಗಿ ಅದು ಅದ್ರದ್ದು ಬಾವಿಗಿರೋ ತಡೆಗೋಡೆ ಕಡ್ಕೊಂಡು ಬಿದ್ದಿದೆ.
ಹಾಂ ಸರ್.
ಅದು ನಮ್ ಗಮನಕ್ಕೆ ಬಂದ ಸರ್, ತಕ್ಷಣನೇ ನಾವು ಇದರಲ್ಲಿ ಅತಿವೃಷ್ಟಿ ಇದರಲ್ಲಿ ಪ್ರಸ್ತಾವನೆ ಸಬ್ಮಿಟ್ ಮಾಡಿದೀವಿ.
ಹಾಂ
ಯಾರಿಗೆ ಜಿಲ್ಲಾಧಿಕಾರಿಗಳು ಸಬ್ಮಿಟ್ ಮಾಡಿದ್ವಿ, ಪ್ಲಸ್ ನಮ್ಮ ಆಫೀಸ್ ಕೂಡ, ನಮ್ಮ ಡಿವಿಷನ್ ಆಫೀಸ್ ಕೂಡ ಸಬ್ಮಿಟ್ ಮಾಡಿದೀವಿ.
ಹಾಂ ಸರ್.
ಈಗ ಅನುದಾನ ಬಂದ ತಕ್ಷಣ ಅದನ್ನ ತಡೆಗೋಡೆ ನಿರ್ಮಾಣ ಮಾಡ್ಕೊಡ್ತೀವಿ.
ಅಲ್ಲ ಸರ್, ಈಗ ಇದೇ ರಸ್ತೆಯಲ್ಲಿ ಶಾಲಾ ಕಾಲೇಜುಗಳು ಇದಾವೆ ಸರ್. ಅಂದರೆ ಶಾಲೆ ಇದೆ ಸರ್, ಸುಮಾರು ಒಂದು 200ರಿಂದ 300 ಜನ ವಿದ್ಯಾರ್ಥಿಗಳು ಹೋಗ್ತಾರೆ ಸರ್ ಇದೇ ಮಾರ್ಗವಾಗಿ. ಹಾಗಾಗಿ ಮತ್ತು ಅನೇಕ ಬಸ್ಸು ಮತ್ತು ವೆಹಿಕಲ್ಸ್ಗಳ ಸಂಚಾರನೂ ಇದೆ ಸರ್ ಇಲ್ಲಿ.
ಹ್ಞೂ ರೀ.
ಸೊ ಹಾಗಾಗಿ ಅದು ಏನಾದರೂ ಒಂದು ತಾತ್ಕಾಲಿಕ ಅಥವಾ ಅಂದರೆ ತಮ್ಮ ಒಂದು ಪರಿಹಾರ ನಿಧಿ ಇರುತ್ತೆ ಸರ್, ತತ್ಕ್ಷಣದ ಪರಿಹಾರ ನಿಧಿಯಲ್ಲಿ ಏನಾದರೂ ಒಂದು ಇಲ್ಲಿ ಗೋಡೆಯನ್ನು ತಡೆಗೋಡೆಯನ್ನು ಕಟ್ಟಲಿಕ್ಕೂ ಸಾಧ್ಯ ಇದೆಯಾ? ಅಥವಾ ಇದು ಗ್ರಾಮ ಪಂಚಾಯತಿ ಮಂಡಳಿಯ ಅಧಿಕಾರಿಗಳನ್ನು ಭೇಟಿಯಾಗಿ ಒಂದು ತಡೆಗೋಡೆಯನ್ನು ಮಾಡ್ಬೋದಾ?
ಸರ್, ಈಗ ಇನ್ನೊಂದು ನಾನು ಪಂಚಾಯತ್ ಕೂಡ ಮಾತಾಡಿ ಹೇಳಿದೀನಿ ಅದು ಯಾಕಂದ್ರೆ ಅವ್ರು ಸ್ವಂತ ಏನು ಹೊಲ್ದವ್ರು ಅದಲ್ಲ, ಹೊಲ್ದವ್ರ ಬಾವಿ ಅದು, ಸಾರ್ವಜನಿಕ ಬಾವಿ ಅಲ್ಲ.
ಹಾಂ ಸರ್.
ಅವ್ರು ಯಾರು ಹೊಲ್ದವ್ರು ಅದಾರ, ಹೊಲ್ದವ್ರಿಗೆ ಗಮನಕ್ಕೆ ತೊಗೊಂಬಾರ ಅಂತಾನೆ ಹೇಳೀನಿ.
ಹಾಂ
ಅದು ಇವತ್ತು ನಿನ್ನೆ ನಿರ್ಮಾಣ ಮಾಡಿದ ಬಾವಿ ಅಲ್ಲ, ಮೊದಲಿಂದ ಕೂಡ ಆದ್ರೆ ಅದು ಬಾವಿ.
ಹಾಂ ಸರ್.
ಪಂಚಾಯತಿಗಳಿಂದ PDO ಕೂಡ ಮಾತಾಡಿ ಹೇಳಿ, ಅವ್ರಿಗೆ ನೋಟಿಸ್ ಕೊಡ್ರಿ ಅವ್ರಿಗೆ. ಅವ್ರ PDO ನಾನು ಮಾತಾಡಿದ್ರು ಸರ್, ಇದು ಅರ್ಜೆಂಟ್ ದುರಸ್ತಿ ಮಾಡ್ಬೇಕಲ್ಲ ಅಂತ ಹೇಳಿ.
ಹಾಂ ಸರ್.
ಹೌದ್ರಿ, ಇದು ಪ್ರಸ್ತಾವನೆ ಸಬ್ಮಿಟ್ ಮಾಡೀನಿ ಈಗ. ಯಾಕಂದ್ರೆ ಅಮೌಂಟ್ ಅದಕ್ಕೆ ಬೇಕು ಸರ್, ಮಿನಿಮಮ್ ಅಂದ್ರೆ 4-5 ಲಕ್ಷ ರೂಪಾಯಿ ಬೇಕು. ತಡೆಗೋಡೆ ಒಂದು 20-30 ಮೀಟರ್ ಪೂರ್ತಿ ಬಾವಿ ದಾಟತನ.
ಹಾಂ ಸರ್.
ಅದ್ರ ಸಂಬಂಧ ನಮ್ಮಲ್ಲಿ ಗ್ರಾಂಟ್ ಬರೋದನ್ನ ತಕ್ಷಣಕ್ಕೆ ಗ್ರಾಂಟ್ ನಮ್ ಕೈಗೆ ಏನು ಇರಲ್ಲ ಸರ್ ಪವರ್. ಮ್ಯಾಗ್ ಗ್ರಾಂಟ್ ಕೊಟ್ರೆ ನಾವು ಮಾಡ್ಬೇಕು, ಏನೇ ಕೆಲಸ ಮಾಡೋದು ಕೂಡ.
ಹಾಂ ಸರ್. ಹಾಂ ಸರ್.
ಪಂಚಾಯತ್ ಕಡೆಯಿಂದ ಅವ್ರಿಗೆ ನೋಟಿಸ್ ಕೊಟ್ಟು ಹೊಲ್ದವ್ರಿಗೆ ಕೂಡ ದುರಸ್ತಿ ಮಾಡ್ಕೊಳಕ್ ಹೇಳ್ರ ಅಂತ ಹೇಳಿದ್ರ. ಯಾಕಂದ್ರೆ ಅವರು ಬಾವಿ ಮುಚ್ಕೊಳ್ಬೇಕು ಅದು ಆಕ್ಚುಲಿ ಹೇಳ್ಬೇಕಂದ್ರೆ.
ಹಾಂ ಸರ್.
ಹಂಗ ಅವ್ರು ಅವ್ರದ್ದು ಸ್ವಂತ ಇದಾದ ಕಟ್ಕೋಬೇಕು ಅವ್ರು.
ಹಾಂ ಸರ್.
ನಾವು ತಕ್ಷಣಕ್ಕೆ ಅಲ್ಲಿ ಏನು ಸಾರ್ವಜನಿಕ ತೊಂದರೆ ಆಗಲಾರ್ದಂಗ ಆಕ್ಸಿಡೆಂಟ್ ಆದಾಗ ಪತ್ರಾಸ ಕಟ್ಟಿವಿ ಸರ್. ಮೊನ್ನೆ ಕಟ್ಟಿ ಕೂಡ ರಿಪೋರ್ಟ್ ಮಾಡಿದ್ವಿ, ತಹಸೀಲ್ದಾರ್ ಸಾಹೇಬ್ರು ಕೂಡ ಗಮನಕ್ಕಿತ್ತದು.
ಹಾಂ ಸರ್.
ಅವ್ರಿಗೆ ಕೂಡ ಪತ್ರ ಅಳವಡಿಸಿ ಫೋಟೋ ತೆಗೆದು ಹಾಕಿವಿ.
ಹಾಂ ಸರ್.
ಈಗ ಮತ್ತೆ ಹಂಗೆ ಏನಾದ್ರು ಡಿಸ್ಟರ್ಬ್ ಆಗಿತ್ತು ಅಂದ್ರೆ ಮತ್ತೆ ನಾಳೆ ನಮ್ಮ ಸಿಬ್ಬಂದಿ ಕೊಟ್ಟು ಕಳಿಸಿ ಅದನ್ನ ಮತ್ತೆ ಚೆನ್ನಾಗಿ ಏನು ಅಂದ್ರೆ ಯಾರಿಗೂ ಸಾರ್ವಜನಿಕ ತೊಂದರೆ ಆಗಲಾರ್ದಂಗ ತಾತ್ಕಾಲಿಕ ದುರಸ್ತಿ ಮಾಡ್ಕೊಡ್ತೀವಿ ಸರ್. ಅಂದ್ರೆ ಪತ್ರ ಹಾಕಿ ಕೊಡ್ತೀವಿ.
Okay sir, thank you sir, thank you, thank you.
ಹ್ಞೂ ಹ್ಞೂ.
ವೀಕ್ಷಕರೇ, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳಾದಂಥ ಅರುಣ್ ಕುಮಾರ್ ವಡಗೇರಿಯವರ ಜೊತೆ ನಾವು ನೇರವಾಗಿ ಸಂಪರ್ಕ ಮಾಡಿದಾಗ ಅವ್ರು ಏನಂತಂದ್ರು, ಇಲಾಖೆಯಿಂದ ಈ ಸೇತುವೆ ತಡೆಗೋಡೆ ಕಟ್ಟಲು ಒಂದು ಪ್ರಸ್ತಾವನೆ ಕಳಿಸಿದ್ದೇವೆ, ಸರ್ಕಾರದ ಮಟ್ಟಿಗೆ ಒಂದು ಪ್ರಸ್ತಾವನೆಯನ್ನು ನಾವು ಅದನ್ನು ಕಳಿಸಲಾಗಿದೆ. ಆದರೆ ಒಂದು ಏನಾಗಬೇಕಾಗಿದೆ ಅಂತಂದರೆ, ಇವಾಗ ದಸರಾ ರಜೆ, ಹಾಗಾಗಿ ಮಕ್ಕಳು ಎಲ್ಲರೂ ತಮ್ಮ ತಮ್ಮ ಮನೇಲಿರ್ತಾರೆ. ಅಂದರೆ ನಾಳೆ ದಸರಾ ರಜೆ ಮುಕ್ತಾಯಗೊಂಡ ನಂತರ ಇದೇ ಮಾರ್ಗವಾಗಿ ಶಾಲೆಗೆ ಹೋಗ್ತಾರೆ. ಸುಮಾರು 300ರಿಂದ 400 ಜನ ವಿದ್ಯಾರ್ಥಿಗಳು, ಅನೇಕ ಗಾಡಿಗಳು ಅಂದರೆ ವಾಹನಗಳು, ಸೈಕಲ್ ಮೋಟ್ರುಗಳು, ಬಸ್ಸು ಎಲ್ಲವೂ ಇದೇ ರಸ್ತೆಯಲ್ಲೇ ಹೋಗ್ತದೆ. ಮತ್ತು ಇದು ಅತ್ಯಂತ ಅಪಾಯಕಾರಿ. ಅಂದರೆ ಇದು ಯಾವ ರೀತಿ ಅಂದರೆ ಯು ಆಕಾರದ ರಸ್ತೆ ಆಗಿದೆ. ಹಾಗಾದರೆ ಅಲ್ಲಿಂದ ಬರ್ತಕ್ಕಂಥ ಜನರಿಗೆ ಆಗಿರ್ಬೋದು, ಹಿಂದ್ಗಡೆಯಿಂದ ಬರ್ತಕ್ಕಂಥ ಜನರಿಗೆ ಆಗಿರ್ಬೋದು, ಈ ಒಂದು ರಸ್ತೆ ಕಾಣುವುದಿಲ್ಲ. ಸೊ ಇದು ಅಪಾಯಕಾರಿ ಸ್ಥಳ ಆಗಿದೆ. ಹಾಗಾಗಿ ಮತ್ತೊಮ್ಮೆ ನಾನು ಇಲಾಖೆ ಅಧಿಕಾರಿಗಳೇ ಆಗಲಿ, ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗಲಿ, ಶಾಸಕರಿಗಾಗಲಿ ಒಂದು ಏನು ನಮ್ಮ ಮುಖಾಂತರ ಒಂದು ಯಾವ ಒಂದು ಮನವಿ ಸಲ್ಲಿಸ್ತೀವಿ ಅಂತಂದರೆ, ಈ ಒಂದು ಬಾವಿಯಲ್ಲಿರ್ತಕ್ಕಂಥದ್ದು ಏನಿದೆಯಲ್ಲ ಅದಕ್ಕೊಂದು ತಡೆಗೋಡೆ ನಿರ್ಮಾಣ ಆಗಬೇಕು. ಅಥವಾ ಅದು ಒಂದು ವೇಳೆ ಬಾವಿ ಅದು ಪಾಳು ಬಿದ್ದಿದ್ದರೆ ಅದು ಮುಚ್ಚುವಂಥ ಒಂದು ಮುಚ್ಚುವಂಥ ವ್ಯವಸ್ಥೆ ಆಗಬೇಕು. ಅಂದರೆ ಮುಂದೆ ಆಗ್ತಕ್ಕಂಥ ಅನಾಹುತಗಳನ್ನು ತಡೆಗಟ್ಟಲು ಇದೇ ರೀತಿಯಾಗಿ ಎಚ್ಚರಿಕೆ ವಹಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಡಿಗ್ಗಿ, ನಮಸ್ಕಾರ.